ನಮಸ್ಕಾರ ರೀ ಗೆಳೆಯರೇ, ನಾವು ಗಣೇಶನನ್ನು ಪ್ರತಿಷ್ಠಾಪಿಸ್ಬೇಕಂತ ಹೇಳಿ ಒಂದು ಶೆಡ್ ಹೊಡೆದಿದ್ವಿ. ಆ ಶೆಡ್ ಅಂತೂ ರೆಡಿ ಆಗೈತಿ. ಈಗ ಮುಂದಿನ ಕೆಲಸನ ಶುರು ಮಾಡಾಕತ್ತಿದ್ವಿ. ಗಣಪನ ಇಡೋದಂದ್ರೆ ಸುಮ್ಮನೆ ಅಲ್ರಲ್ರಿಪ್ಪ. ಹಂಗಾಗಿ ಒಂದು ಸ್ವಲ್ಪ ವಿಶೇಷವಾಗಿ ಏನಾರ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಶುರು ಮಾಡೀವ್ರಿ. ಗುಂಡಿ ಹೊಡ್ಯಾಕತ್ತಿದ್ವಿ. ಒಂದು ಸ್ವಲ್ಪ ಗುಡ್ಡ ಗಿಡ್ಡ ಮಾಡಿದ್ರೆ ಆತು ಅಂತಂದು ವಿಚಾರ ಮಾಡೀವಿ. ಅದು ಎಷ್ಟರ ಮಟ್ಟಿಗೆ ಸರಿ ಆಕತೆ ಗೊತ್ತಿಲ್ಲ. ಕೆಲಸ ಅಂತೂ ಶುರು ಮಾಡೀವಿ. ಅದ್ರ ಸಂಬಂಧ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಾಕತ್ತಿದ್ವು. ನಾ ಗುಂಡಿ ಹೊಡೆದು, ನಮ್ಮ ಹುಡುಗರು ಮಣ್ಣು ಹಾಕಾಕತ್ತಿದ್ರು ಒಳಗೆ. ಒಬ್ಬೊಬ್ರು ಒಂದೊಂದು ಮಾಡಿದ್ರಲ್ರಿಪ್ಪ ಕೆಲಸ ಆಗೋದು. ಹಂಗೆ ಹುಡುಗರು ಮಣ್ಣು ಹಾಕೋದು, ನಾ ಒಬ್ಬ ಗುಂಡಿ ಹೊಡ್ಯಾತಿದ್ನಿ. ಮತ್ತು ಸ್ವಲ್ಪ ಕಟ್ಟಿಗೆದ ಅಳ್ತಿ ತೊಗೊಳಕತ್ತಿದ್ವು, ಯಾವ್ಯಾವ ನಡೀತಾವು, ಹೆಂಗೆ ಹೆಂಗೆ ಮಾಡ್ಬೇಕು ಅನ್ನೋದನ್ನು ನೋಡಾಕತ್ತಿದ್ವು. ಮತ್ತು ಗುಂಡಿ ಕಡೆದು ಮ್ಯಾಲಿಂದ ಒಂದು ಸಣ್ಣ ಮಟ್ಟಿಗೆ ನೀರು ಬೀಳೋ ವ್ಯವಸ್ಥೆ ಮಾಡ್ಬೇಕಂತ ಮಾಡೀವಿ. ಅದಕ್ಕೆ ಗುಂಡಿ ತೆಗೆಯೋ ಕೆಲಸನೂ ನಡೆಸಿದ್ರು ನಮ್ಮ ಹುಡುಗರು. ಒಬ್ಬ ಗುಂಡಿ ತೆಗಿಯವ, ಒಬ್ಬ ಕಂಬ ಒಗ್ಯವ, ಎಲ್ಲ ನಡೆದಿತ್ತು. ಒಬ್ರಿಗೊಬ್ರು ಕೂಡ್ಕೊಂಡು ಮಾಡಾಕತ್ತೀವಿ. ಅದಲ್ಲದೆ ಈ ವರ್ಷ ಫಸ್ಟ್ ಈ ಒಂದು ಜಾಗದಾಗ ನಾವು ಗಣಪತಿನ ಪ್ರತಿಷ್ಠಾಪಿಸಕತ್ತಿದ್ವಿ ನಾವು. ನಮ್ಮ ಅಜ್ಜರ ಕಾಲದಾಗ ಇದ್ದಂಥ ಊರಿದು. ಈಗೆಲ್ಲಾನು ಯಾರಿಲ್ಲ. ಮೂರು ಗುಡಿ ಅಷ್ಟು ಅದಾವ ಇಲ್ಲಿ. ಅದು ಹಿಂದಿನ ವಿಡಿಯೋದಾಗ ಮಾಡಿಬಿಟ್ಟೆ ನಾನು. ಹಂಗಾಗಿ ಇಲ್ಲಿ ಗಣಪನ ಕುಂದ್ರಸೋಣ ಅಂತೇಳಿ ಎಲ್ಲಾರು ನಾವು ಹುಡುಗರು ನಿರ್ಧಾರ ಮಾಡಿ ಕೆಲಸ ನಡೆಸೀವಿ. ಹಾಗಾಗಿ ಎರಡು ಗುಡ್ಡ ಮಾಡ್ಕೊಂಡು ಮಾಡೀವಿ. ಕಟ್ಟಿಗೆನೆಲ್ಲ ಅಳತಿ ತೊಗೊಳಕತ್ತಿದ್ವಿ. ತೊಗೊಂಡು ಬಂದು ಹುಗಿದು ಬಿಟ್ಟೇವಿ ಕಟ್ಟಿಗೆನ. ನಮ್ಮ ಹುಡುಗ ಸುಸ್ತಾಗಿತ್ತು, ಕುತ್ಕೊಂಡಿದ್ದ. ನಾವು ಹಂಗೆ ನಡೆಸಿದ್ವಿ ಕೆಲಸ ನಕ್ಕೊಂತ. ಗಣಪನ ಕುಂದ್ರಸೋದು ಅಂದ್ರೆ ದೊಡ್ಡ ಹಬ್ಬ ಅಲ್ರಿ ಅದು. ಎಲ್ಲಾರು ಕೂಡ್ಕೊಂಡು ಮಾತಾಡ್ಕೊಂಡು ಆ ಗಣಪನ ಇಡೋಂಥ ವಿಶೇಷ ದಿನಗಳದಾವಲ್ರಿ ಅವು. ಒಂದು ಖುಷಿನೇ ಬೇರೆ ಅದ್ರದ್ದು. ಅದ್ರದ್ದು ಖುಷಿನ ಅವ್ರು ಅನುಭವಿಸಿರ್ತಾರಲ್ಲ, ಅವ್ರಿಗೆ ಅಷ್ಟೇ ಗೊತ್ತಿರ್ತೈತಿ. ಹಂಗಾಗಿ ನಾವು ಕೆಲಸ ನಡೆಸೀವಿ. ಗುಡ್ಡು ಮಾಡಕ್ಕಂತಂದು ವಿಚಾರ ಮಾಡಿ ಕಂಬ ಎಲ್ಲ ರೆಡಿ ಆದವು. ಗುಂಡಿನೂ ನೀರು ನಿಲ್ಲಂಗೆ ಇದನ್ನು ಆತು. ಇನ್ನು ಮುಂದೆ ಇದಕ್ಕೆ ಇನ್ನು ಮುಂದಿನ ಕೆಲಸ ಇನ್ನೂ ಭಾಳ ಐತ್ರಿ. ಆಟ ಆಟ ದಿನಕ್ಕೆ ದಿನ ದಿನ ಆಟ ಆಟ ಮಾಡ್ಕೊಂಡು ಹೊಂಟೇವಿ.
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಗಂಟೆ ಬಟನನ್ನು ಹೊಡೀರಿ ಅಂತ ಕೇಳ್ಕೊಳ್ತೀನಿ.